ಚದುರೆ ಕೇಳಲಿ ಕೋಲನಾದರು ಮುದದಿ ಪಿಡಿಯುತ್ತಲೆನ್ನಾನು.
ಹೌದು.
ಚದುರೇ ಚದುರೇ ಚದುರೆ ಕೇಳಲಿ ಕೋಲನಾದರು ಮುದದಿ ಪಿಡಿಯುತ್ತಲೆನ್ನಾನು, ಮುದದಿ ಪಿಡಿಯುತ್ತಲೆನ್ನಾನು. ಸುದತಿ ನಡೆಸದಿರಲ್ಗೆ, ಸುದತಿ ನಡೆಸದಿರಲ್ಗೆ ಮುಂದಕ್ಕೆ, ಸುದತಿ ನಡೆಸದಿರಲ್ಗೆ ಮುಂದಕ್ಕೆ ಪದವನಿಡೆನು. ಚದುರೆ ಕೇಳಲಿ ಕೋಲನಾದರು ಮುದದಿ ಪಿಡಿಯುತ್ತಲೆನ್ನಾನು, ಸುದತಿ ನಡೆಸದಿರಲ್ಕೆ ಮುಂದಕ್ಕೆ ಪದವನಿಡೆನು. ಚದುರೇ ಚದುರೇ.
ಓ ಅಂಬೆ, ಈಗ ನಾನು ಕೂತದ್ದು ಮಾತ್ರ ಅಲ್ಲ, ಇಲ್ಲಿ ಮಲಗಿ ಬಿಟ್ಟಿದ್ದೇನೆ.
ನನ್ನ ಪ್ರಾರಬ್ಧ ಇದು.
ಏನು ಹೆಜ್ಜೆ ಇಡ್ಲಿಕ್ಕೆ ಆಗುವುದಿಲ್ಲ. ಇನ್ನು ನಡೆಯುವುದಾದ್ರೂ ಹೇಗೆ ಹೇಳು? ಈಗಲೇ ಬಂದದ್ದು ತುಂಬಾ ಆಯಿತು, ಹಾಗಾಗಿ ಇಲ್ಲಿ ಮಲಗಿದ್ದೇನೆ. ಇನ್ನು ನನ್ನನ್ನು ಎಬ್ಬಿಸಬೇಕಾದ್ರೆ ನೀನು ನನ್ನ ಕೋಲನ್ನು ಹಿಡಿಬೇಕು ಅಷ್ಟೇ.
ಸ್ವಾಮಿ,
ಓ,
ಇಂಥ ಸ್ಥಿತಿಯಲ್ಲಿ ನೀವು ಕೈ ಕೊಡೋದಾ?
ಇಲ್ಲ.
ನಾನು ನಂಬಿದಂತಹ ಸಾಲ್ವೇಶನಲ್ಲಿಗೆ ತಲುಪಿಸಬೇಕಾದ ನಿಮ್ಮ ಹೊಣೆ.
ಹೌದು.
ಭೀಷ್ಮಾಚಾರ್ಯರು ಹೇಳಿದ್ದು. ಇಲ್ಲಿ ಈ ರೀತಿ ಕಾಡಿನ ಮಧ್ಯೆ ಮಲ್ಕೊಂಡ್ರೆ
ಈಗ ನೀನು ಇನ್ನೂ ಮಾತಾಡ್ತಾ ಕೂತ್ರೆ ನನಗೆ ಇಲ್ಲಿ ಮಲಗಿದ್ದಲ್ಲೇ ನಿದ್ದೆ ಬರ್ತದೆ. ನಾವು ಮುಂದೆ ಹೋಗ್ಲಿಕ್ಕಿಲ್ಲ, ಆಗ್ಲಿಕ್ಕಿಲ್ಲ. ನಾನು ಮಲಗಿ ಬಿಟ್ಟೆ.
ಸ್ವಾಮಿ, ಅರ್ಥ ಆಗ್ತದೆ ನನಗೆ.
ಓ, ಏನು
ಅರ್ಥ ಆಗ್ತದೆ ನಿಮಗೆ? ಕೈಕಾಲೆಲ್ಲ ಸರಿ ಉಂಟು ನಿಮ್ಮದು.
ಹೇಗೆ?
ಮಾತಾಡುವಾಗ ತೊದಲುದು ಕೂಡ ನನಗೆ ಸಂಶಯ ಕಾಣ್ತದೆ.
ಯಾಕೆ?
ಈಗ ಹಾ, ನೀವು ಬ್ರಾಹ್ಮಣರು.
ಓ, ಹೌದು.
ನನ್ನ ಜೊತೆಯಲ್ಲಿ ಕಳಿಸಿದ್ದಾರೆ.
ಹೌದು.
ಹೋಗುವುದು ವಿವಾಹವಾಗುವುದಕ್ಕೆ. ಈಗ ನನ್ನನ್ನು ಸಾಲ್ವನಲ್ಲಿ ನೀವು ಸೇರಿಸಿದ್ರೆ,
ಸೇರಿಸಿದ್ರೆ
ಅಲ್ಲ, ಸೇರಿಸಿದ್ರೆ ಒಂದು ದಕ್ಷಿಣೆ ಅಂತ ಕೊಡಬೇಕಲ್ಲ.
ಹೌದು.
ಬೇಡ, ಅಲ್ಲಿ ಕೊಡುವುದಿಲ್ಲ. ನಿಮಗೆ 1 ಲಕ್ಷ ಹೊನ್ನನ್ನು ದಕ್ಷಿಣೆಯಾಗಿ ಕೊಡ್ತೇನೆ ನಾನು.
ಎಂತದ್ದು ಎಲ್ಲಿದ್ದಿ ನೀನು? ಎಂತದ್ದು ಎಲ್ಲಿದ್ದಿ ನೀನು?
ಒಂದು ಲಕ್ಷ. ಎಂತ 1 ಲಕ್ಷ ಹೊನ್ನು?
1 ಲಕ್ಷ?
ಹಾ.
1 ಲಕ್ಷ.
ನಿಮಗೆ ಲಕ್ಷ ಅಂತ ಆದಾಗ ಏನಾಗುದು ಅದು?
ಅಲ್ಲ, ಈಗ ಮಲಗಿದಲ್ಲಿಂದ ನಿದ್ದೆ ಬಿಟ್ಟಿದ್ದು ಎದ್ದು ನಿಂತೆ.
ಅಲ್ಲ, 1 ಲಕ್ಷ ಅಂತ ಹೇಳುವಾಗ ಮಲಗಿದವರು ಎದ್ದು ನಿಂತ್ರಿ.
ಹೌದು.
ಕೂತವರು ಎದ್ದು ನಿಂತ್ರಿ.
ಹೌದು.
ಈಗ ಕೈಕಾಲು ನಡಗುವುದಿಲ್ಲ.
ಇಲ್ಲ.
ತಲೆ ಅಲ್ಲಾಡುವುದಿಲ್ಲ.
ಹಾಗಲ್ಲ.
ಕೈಕಾಲು ನಡಗುವುದಿಲ್ಲ.
ಸರಿ ಉಂಟು.
ಮಾತು ಸರಿ ಉಂಟು.
ಆಯಾಸ ಇಲ್ಲ.
ಓಹೋ, ಹಾಗಿದ್ರೆ ನಾಟಕ ಮಾಡಿದ್ದು ಅಂತ ಆಯ್ತಲ್ಲ.
ಇಲ್ಲಪ್ಪ.
ಮತ್ತೆ?
ಸಹಜ ಬಂದದ್ದು.
ಎಂತದ್ದು ಸಹಜ ಬಂದದ್ದು?
ಇನ್ನು ಯಾಕೆ? ನಾನು ಮುಂದೆ, ನೀನು ಹಿಂದೆ.
ಹೌದಲ್ಲ? ಹೋಗುವ ಹೋಗುವ.